ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಸುನಂದ ಹೇಳ್ತಾ ಇರ್ತಾಳೆ, ನಾನು ನಿನ್ನನ್ನು ಎತ್ತಿರ್ಬೋದು, ಆದರೆ ನಿನಗೆ ನಿಜವಾದ ಅಪ್ಪ ಅಮ್ಮ ಗೌರಿ ಮತ್ತು ಶಂಕರ ಅಂತ ಹೇಳಿದಾಗ ಗುಂಡ ಕೇಳ್ತಾ ಇರ್ತಾನೆ, ಬಾಸ್ ಹೆಸರೇನು ಓಕೆ, ಆದರೆ ಗೌರಿ ಯಾರು ಅಂತ ಅಂದಾಗ ಮನೆಯವರೆಲ್ಲರೂ ಶಾಕಾಗಿ ಗುಂಡನ್ನು ನೋಡ್ತಾ ಇರಬೇಕಾದ್ರೆ ಮತ್ತೆ ಸುನಂದ ಹೇಳ್ತಾ ಇರ್ತಾಳೆ, ಕಂದಮ್ಮ ನಿನ್ನ ನಿಜವಾದ ಹೆಸರು ಗೌರೀಶ್ ಅಂತ, ಆದರೆ ನಾವೆಲ್ಲರೂ ನಿನ್ನನ್ನು ಗುಂಡ ಅಂತ ಕರಿತೀವಿ, ಜೋಡಣೆ ಮಾಡಿ ನಾನು ನಿನಗೆ ಗೌರೀಶ್ ಅಂತ ಇಟ್ಟಿದ್ದೀವಿ ಅಂತ ಅನ್ಬೇಕಾದ್ರೆ ಗುಂಡ ಹೇಳ್ತಾ ಇರ್ತಾನೆ, ಹೌದಾ ಗೌರೀಶ್ ಅಂತ ಅಂದರೆ ಗೌರಿಶಂಕರನ ಈ ನನಗೆ ಗೊತ್ತೇ ಇರಲಿಲ್ಲ ಅಂತ ಖುಷಿ ಪಡ್ತಾ ಇರ್ತಾನೆ.
ಅವರಿಬ್ಬರನ್ನ
ಆ ಕಡೆ ಗಂಗನೂ ಸಹ ಹೇಳ್ತಾ ಇರ್ತಾಳೆ, ಅತ್ತೆವ ನೋಡಿದ್ರ ಯಾವ ರೀತಿ ಅವಳನ್ನ ಅಟ್ಟಕ್ಕೇರಿಸ್ತಿದ್ದಾಳೆ ಅಂತ ಅಂತ ಇರಬೇಕಾದ್ರೆ ಮತ್ತೆ ಇನ್ನೊಂದು ವಿಷಯ ಏನು ಗೊತ್ತೇನವ ಅಂತವ ಈ ಕಡೆ ಸುನಂದ ಅವಳ ಮಗನಿಗೆ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಕೋಪ ಮಾಡ್ಕೊಂಡು ಭೈರದೇವಿ ಹೇಳ್ತಾ ಇರ್ತಾಳೆ, ನನ್ನ ಮಗನಿಗೆ ನೋವು ಕೊಟ್ಟಳ ಹೆಸರು ಉಸಿರು ಯಾವುದು ಸಹ ಈ ಮನೇಲಿ ಎತ್ತಬಾರ್ದು ಗೊತ್ತಾಯ್ತಾ ಅಂತ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಭೈರದೇವಿ ಹೇಳ್ತಾ ಇರ್ತಾಳೆ, ನಾನೊಂದು ಮಾತು ಹೇಳ್ತೀನಿ, ಆದರೆ ನಿನಗೆ ಹೇಳೋವಷ್ಟು ದೊಡ್ಡೋಳಲ್ಲ, ನನ್ನ ಅನುಭವದ ಮಾತನ್ನ ನಿನಗೆ ಹೇಳ್ತಾ ಇದ್ದೀನಿ ಭೈರವ, ಬೇಜಾರು ಮಾಡ್ಕೋಬೇಡ. ಆ ರುದ್ರ ಶಿವರುದ್ರಪ್ಪ ಹಾಗೆ ಗೌರಿ ಇವ್ರು ಮೂರು ಜನ ಏನೇ ಮಾಡಲಿ ಅಥವಾ ಏನೇ ಅಂದಲಿ ಇವ್ರ ಮಾತಿಗೆ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ, ಹೋಗೋದು ಬಿಡೋದು ನಿನ್ನಿಷ್ಟ ಕಣಪ್ಪ ಅಂತ ಹೇಳ್ತಿರ್ಬೇಕಾದ್ರೆ ಅವ್ವ ಗೌರಿ ತಂಟಿಗೆ ನಾನು ಹೋಗ್ತಲೇ ಇಲ್ಲ ಕಣವ್ವ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಬೇಜಾರು ಮಾಡಿಕೊಂಡು ಶಂಕರನ ನೋಡ್ತಾ ಇರ್ತಾರೆ.
ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ ಕಳಂಕ ಬಂದಿದೆ, ಅದನ್ನು ತೆಗಿಯೋಕ್ಕೆ ನಾನು ಅಷ್ಟೇ ಪ್ರಯತ್ನ ಮಾಡ್ತಿದ್ದೀನಿ ಕಣವ್ವ ಅಂತ ಹೇಳ್ತಾ ಇರ್ತಾನೆ.
ಇನ್ನೊಂದು ಕಡೆ ಗೌರಿ ಆ ವಿಡಿಯೋನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. DC ಸಾಹೇಬರು ತುಂಬ ಒಳ್ಳೆಯವರು, ನಾನು ದುಡ್ಡಿಗೆ ಆಸೆಪಟ್ಟು ಈ ಥರ ಎಲ್ಲ ಸುಳ್ಳು ಹೇಳಿದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಿದ್ದನ್ನೆಲ್ಲ ನೋಡಿ ತುಂಬ ಖುಷಿಪಟ್ಟು, ಅಯ್ಯೋ ಅಕ್ಕ ಅಕ್ಕ ಇದೆಲ್ಲ ವಿಡಿಯೋ ಎಲ್ಲಿ ಸಿಕ್ತು, ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾರು ಕೊಟ್ಟಿದ್ದು ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ನಿನಗೆ ಅದೆಲ್ಲ ಬೇಡ, ಯಾರು ಕೊಟ್ಟರು ಎಲ್ಲಿ ಸಿಕ್ತು ಅದೆಲ್ಲ ಬೇಡ, ನೀನು ನಿರಪರಾಧಿ ಅಂತ ಸಾಬೀತು ಮಾಡ್ಸೋಕ್ಕೆ ಒಂದು ಸಾಕ್ಷಿ ಸಿಕ್ತಲ್ಲ ಅಷ್ಟು ಸಾಕಲ್ವಾ ಅಂದಾಗ ಖುಷಿ ಪಡ್ತಾ ಇರ್ತಾಳೆ. ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ಇವಾಗ ನೆಮ್ಮದಿಯಿಂದ ಊಟ ಮಾಡಿ ಇವಾಗ ಖುಷಿ ಆಯ್ತಲ್ವಾ ಅಂದಾಗ, ಅಕ್ಕ ಈ ವ್ಯಕ್ತಿ ನಿಜನ ಒಪ್ಕೋತಾನೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ, ನಾನು ಕಮಿಟಿನಲ್ಲಿ ವಿಡಿಯೋನ ತೋರಿಸ್ತೀನಿ, ಅವಾಗ ಬಂದು ಅವನು ನಿಜ ಒಪ್ಕೊಂಡ್ರೆ ಅಷ್ಟೇ ಸಾಕು ಅಂತ ಖುಷಿ ಪಡ್ತಾ ಇರ್ತಾಳೆ. ಆಗ ಗೌರಿ ಮತ್ತೆ ಹೇಳ್ತಿರ್ತಾಳೆ, ಇಷ್ಟ ಆದರೆ ಸಾಕು ಅಕ್ಕ, ಅವಾಗ ನನ್ನ ಕೆಲಸನೂ ಹೋಗಲ್ಲ, ನನ್ನ ಕೆರಿಯರ್ ಮೇಲೆ ಬ್ಲಾಕ್ ಮಾರ್ಕು ಸಹ ಬೀಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಟೆನ್ಷನ್ ಎಲ್ಲ ಹೋಯ್ತಲ್ಲ ಇವಾಗ ಪ್ಲೀಸ್ ಊಟ ಮಾಡಮ್ಮ ಅಂತ ಭುವಿ ಹೇಳ್ತಾ ಇರ್ತಾಳೆ. ಗೌರಿ ಹೇಳ್ತಾ ಇರ್ತಾಳೆ, ನೀನೇ ಊಟ ಮಾಡಿಸು ಪುಟ್ಟ ಅಂತ ಅಂದಾಗ ಸರಿ ಅಮ್ಮ ಅಂತ ಗೌರಿಗೆ ಈ ಕಡೆ ಭುವಿ ಊಟ ಮಾಡಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ವಸಂತಿ ಮತ್ತೆ ಆನಂದ್ ತುಂಬ ಖುಷಿಯಾಗಿದೆ ಅಂತ ವಿಜಯ್ ಹತ್ರ ಹೇಳ್ತಾ ಇರ್ತಾಳೆ. ಅದರಲ್ಲೂ ಈ ಸಾಕ್ಷಿ ಎಲ್ಲ ಎಲ್ಲಿ ಸಿಕ್ತು ನಿನಗೆ ವಿಜಯ್ ಅಂತ ಕೇಳ್ತಿರ್ಬೇಕಾದ್ರೆ, ಇನ್ಯಾರಮ್ಮ ಕೊಡ್ತಾರೆ, ಇವಳಿಗೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿ ಇವಾಗ ದೂರ ಆಗಿಲ್ವಾ, ಶಂಕರವರೇ ಕೊಟ್ಟಿದ್ದು ಅಂತ ಅಂದಾಗ ವಾಸಂತಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆ ಶಂಕರ ಈ ಥರ ಕೆಲಸ ಎಲ್ಲ ಮಾಡಿದ್ನ, ನನಗಂತೂ ತುಂಬ ಖುಷಿ ಆಗ್ತಿದೆ, ಸಿಕ್ಕಿದ್ರೆ ಶಂಕರವ್ರಂತ ಗಂಡ ಸಿಗಬೇಕು ಎಲ್ಲ ಹೆಣ್ಮಕ್ಳಿಗೂ ಅಂತ ಹೇಳ್ತಿರ್ಬೇಕಾದ್ರೆ ಆನಂದ್ ಹಾಗೆ ವಾಸಂತಿ ಮುಖನ ನೋಡಿ ಗುರಾಯಿಸ್ತಾ ಇರ್ತಾನೆ. ಅವಾಗ ವಾಸಂತಿ ಹಂಗಲ್ಲ ರೀ, ಸುಮ್ಮನೆ ತಮಾಷೆಗೆ ಅಂದೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭುವಿ ಗೌರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ನೀರು ಕುಡಿಸಿದಾಗ ಅವಳು ತುಂಬ ಖುಷಿಪಟ್ಟು ತನ್ನ ಮಗಳನ್ನ ಹಗ್ ಮಾಡಿಕೊಂಡು ಹಾಗೆ ಸಮಾಧಾನ ಮಾಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಶಿವರುದ್ರಪ್ಪ ತುಂಬ ಟೆನ್ಷನ್ ಮಾಡಿಕೊಂಡು, ನಾನು ಅಂದ್ಕೊಂಡೆ ಆ ಕುಡುಕ್ ನನ್ನ ಮಗ ಏನಾದರೂ ಬಾಯ್ ಬಿಟ್ಟರೆ ಏನು ಮಾಡಲಿ ಅಂತ ಅಂದ್ಕೊಂಡೆ, ಅದು ನಿಜನೇ ಆಯಿತು ಅಂತ ಬೈತಾ ಇರಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಅಲ್ಲ ಅಪ್ಪಯ್ಯ ನನ್ನನ್ನೇ ಬೈತಾ ಇರ್ತೀಯ ಅಥವಾ ಮುಂದೆ ಏನು ಪ್ಲ್ಯಾನ್ ಮಾಡಬೇಕು ಅಂತ ಏನಾದರೂ ಮಾತಾಡ್ತೀಯ ಅದನ್ನ ಹೇಳು ಅಂತ ಕೇಳ್ತಾ ಇರ್ತಾನೆ. ಇದ್ರೆ ಏನು ಮಾಡಬೇಕು ಅಂತ ನೀನೇ ಹೇಳು ಅಂತ ಅಂದಾಗ, ಅಯ್ಯೋ ಅಪ್ಪಯ್ಯ ನನಗೆ ಗೊತ್ತಿದ್ರೆ ನಿನಗೆ ಯಾಕೆ ಹೇಳ್ತಿದ್ದೆ ಅಂತ ಅಂದಾಗ, ಅಲ್ಲ ಬಡ್ಡಿ ನನ್ನ ಮಗ ಊರಲ್ಲೇ ಇಲ್ವಲ್ಲ, ನಾನು ಎಲ್ಲ ಕಡೆಯ ಮುಖ ಮುಚ್ಕೊಂಡು ಹುಡ್ಕಾಡ್ದೆ ಆದ್ರೆ ಎಲ್ಲೂ ಸಿಗಲಿಲ್ಲ ಅಂದಾಗ, ಹ್ಞೂ ಅಪ್ಪಯ್ಯ ನಾನು ಇರೋ ಊರಲ್ಲಿರೋ ಬಾರೆಲ್ಲ ಉಳ್ಳು ನೋಡ್ಕೊ ಬಂದೆ, ಅಲ್ಲೂ ಸಹ ಅವನು ಇರಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತು ಶಿವರುದ್ರಪ್ಪ ತುಂಬ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಇವನೇನಾರ ಸಿಗಾಕೊಂಡು ನಮ್ಮ ಬಗ್ಗೆ ಎಲ್ಲ ಬಾಯ್ ಬಿಟ್ಟರೆ ಅಷ್ಟೇ ನಮ್ಮ ಕತೆ ಮುಗೀತು, ಆ ಒಣಕ್ಲು ಗಡ್ಡಿ ಗೌರಿ ನಮ್ಮನ್ನು ಸುಮ್ಮನೆ ಬಿಡ್ತಾಳ, ನಮ್ಮ ಪಿಲಾನೆಲ್ಲ ಉಲ್ಟಾಯ್ತಲ್ಲೋ ಅಂತ ತುಂಬ ಟೆನ್ಷನ್ ಮಾಡಿಕೊಂಡು ಶಿವರುದ್ರಪ್ಪ ಭದ್ರನ ಹತ್ರ ಹೇಳ್ತಾ ಇರ್ತಾನೆ. ಮಾನ ನಷ್ಟ ಮೊಕದ್ದಮೆ ಹಾಕಿ ನಮ್ಮನ್ನು ಹಾಕೊಂಡು ರುಬ್ಬಿಟ್ಟು ಏರೋಪ್ಲೇನ್ ಹತ್ತಿಸ್ತಾಳೆ ಅಂತ ಬೈಕೋತಾ ಇರ್ತಾನೆ. ಅದಕ್ಕೆ ಮತ್ತೆ ಭದ್ರ ಹೇಳ್ತಾ ಇರ್ತಾನೆ, ಅಪ್ಪ ನನಗೆ ಮೊದಲೇ ದಿಗ್ಲತ್ತೈತೆ, ನೀವೇನೇನೋ ಹೇಳ್ಬಿಡು, ಮತ್ತೆ ಟೆನ್ಷನ್ ಕೊಡಬೇಡ ಪ್ಲೀಸ್ ಸುಮ್ಮನಿರು ಅಂತ ಹೇಳ್ತಿರ್ಬೇಕಾದ್ರೆ, ಏನೇ ಆಗಲಿ ಕಣ್ಲ, ಈ ಜಿಲ್ಲೆಯಲ್ಲಿ ಅವಳದೇ ಮಾತನಾಡಿದ್ದು, ಅವಳು ಅಂತಂದರೆ ಎಲ್ಲರಿಗೂ ತುಂಬ ಅಪಾರವಾದ ಪ್ರೀತಿ ಇದೆ, ನಾಳೆ ಮುಂಚೆ ಇದು ಸುಳ್ಳು ಅಂತ ಗೊತ್ತಾದರೆ ನಮ್ಮನ್ನು ಅವಳು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಏನಾದರೂ ನಿಜ ಪ್ರೂವ್ ಆಗಿಬಿಟ್ರೆ ಅವಳು ನಮ್ಮನ್ನು ಸುಮ್ಮನೆ ಬಿಡಲ್ಲ, ಇದ್ರ ಜೊತೆಗೆ ನಮ್ಮ ಮೇಲೆ 4-5 ಕೇಸ್ ಹಾಕಿ ಜೈಲಿಗೆ ಹಾಕಿ ಬರ್ದಂಗೆ ಪರ್ಮನೆಂಟಾಗಿ ಅಲ್ಲೇ ಇರೋಂಗೆ ಮಾಡಿಬಿಡ್ತಾಳೆ ಅಂತ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಈಗ ಭದ್ರ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಪ್ಪ ಏನು ಮಾಡೋದು, ಏನಾದರೂ ಈ ಥರ ಆದರೆ ಏನು ಮಾಡೋದು ಅಂದಾಗ, ಆದರೆ ಒಂದಂತೂ ದಿಟ ಕಂಡ್ಲ, ಈಕಿತ ನಾವೇನಾದರೂ ಜೈಲಿಗೆ ಹೋದರೆ ನಮ್ಮನ್ನು ಉಳ್ಸೋಕ್ಕೆ ಯಾರೂ ಬರೋಕ್ಕಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಗಂಗಾ ಎಂಟ್ರಿ ಕೊಡ್ತಾಳೆ. ಕೊಟ್ಬಿಟ್ಟು ಹೇಳ್ತಾ ಇರ್ತಾಳೆ, ನಿಮ್ಮ ಜೊತೆ ನಾನಿದ್ದೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಏ ಹುಡುಗಿ ಇಲ್ಲಿಗೆ ಯಾಕೆ ಬಂದೆ, ಆ ಭೈರದೇವಿ ನಮ್ಮಿಂದೆ ಚೂ ಬಿಟ್ಟಿದ್ದಾಳ ಅಂತ ಅಂದಾಗ ಭದ್ರ ನನಗೂ ಯಾಕೋ ಹಂಗೆ ಅನಿಸ್ತಿದೆ ಅಪ್ಪಯ್ಯ ಅಂತ ಹೇಳ್ತಾ ಇರ್ತಾನೆ. ನಮಗೊಂದು ಗತಿ ಕಾಣಿಸ್ಲಿ ಅಂತ ಕಳ್ಸಿದಾಳೆ ಅಂತ ಅನ್ಸುತ್ತೆ ಅಪ್ಪಯ್ಯ ಅಂತ ಮತ್ತೆ ಭದ್ರ ಹೇಳ್ತಿರ್ಬೇಕಾದ್ರೆ, ಏಯ್ ನಿನ್ನ ಅಂತ ಈ ಕಡೆ ರುದ್ರಪ್ಪ ಹೊಡೆಯೋಕೆ ಅಂತ ಹೋಗ್ತಿರ್ಬೇಕಾದ್ರೆ, ನೋಡಿ ನಾನು ನೀವು ಯಾರಿಗೂ ಕಾಣ್ದಂಗೆ ಕದ್ದು ಮುಚ್ಚಿ ಬಂದಿದ್ದೀನಿ, ಹಾಗೆ ಸೀಕ್ರೆಟಾಗಿ ಇಲ್ಲಿಗೆ ಬಂದಿದ್ದೀನಿ, ಯಾರ ಪರನೂ ನಾನು ಬಂದಿಲ್ಲ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ಇನ್ಫ್ಯಾಕ್ಟ್ ನಾನು ತುಂಬ ಇಷ್ಟಪಡೋ ನಮ್ಮ ಅತ್ತೆವಂಗೂ ಗೊತ್ತಿಲ್ಲ, ಹಾಗೆ ಶಂಕರವ್ರಿಗೂ ಗೊತ್ತಿಲ್ಲ, ಆ ರೀತಿ ನಾನು ಸೀಕ್ರೆಟ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಶಿವರುದ್ರಪ್ಪ ಕೇಳ್ತಾ ಇರ್ತಾನೆ, ಏ ನೀನು ಸುಳ್ಳು ಹೇಳ್ಬೇಡ ಅಂತ ಅಂದಾಗ, ಸುಳ್ಳು ಹೇಳಿ ನಿಮ್ಮ ಹತ್ರ ತಗೊಳ್ಳೋದು ಅವಶ್ಯಕತೆ ನನಗೇನು ಇಲ್ಲ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಯಾವ ಕ್ಷಣ ಗೌರಿನ ಎದುರಾಕೊಂಡು ಸಸ್ಪೆಕ್ಷನ್ ಮಾಡಬೇಕು ಅಂತ ನೀವು ಡಿಸೈಡ್ ಮಾಡಿದ್ರು ಆವಾಗಲೇ ನಾನು ಆ ಕ್ಷಣ ನಿರ್ಧಾರ ಮಾಡಿದೆ. ಹಾಗೆ ಶತ್ರುವಿನ ಶತ್ರು ನನಗೆ ಮಿತ್ರ ಅಂತ ಅನ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಮುಖನ ಇವರಿಬ್ರು ನೋಡ್ತಾ ಇರ್ತಾರೆ. ಶಿವರುದ್ರಪ್ಪ ಏನಂದೆ ಅಂತ ಅಂತ ಇರಬೇಕಾದ್ರೆ, ಅಪ್ಪಯ್ಯ ಇದೆಲ್ಲ ನಿನಗೆ ಅರ್ಥ ಆಗಲ್ಲ, ನನಗೆಲ್ಲ ಅರ್ಥ ಆಯಿತು, ಬನ್ನಿ ಮೇಡಮ್, ಹೆಣ್ಮಕ್ಳು ಅಂದಮೇಲೆ ನಿಂತ್ಕೊಂಡು ಮಾತಾಡಬಾರ್ದು, ಕುತ್ಕೊಂಡು ಮಾತಾಡಿ ಅಂತ ಚೇರ್ನ ಒರೆಸಿ ಗಂಗನ ಕೂರಿಸ್ತಿರ್ಬೇಕಾದ್ರೆ ನಿನ್ಗೇನಾಯ್ತಲ್ಲ ಅಂತ ಬೈತಾ ಇರ್ತಾನೆ. ಅಪ್ಪಯ್ಯ ಸುಮ್ಮನಿರು, ಅವರು ಕೂತ್ಕೊಂಡು ಒಂದೊಂದಾಗಿ ಏನು ವಿಷಯ ಅಂತ ಮಾತಾಡಲಿ ಅಂತ ಅಂದ್ಬಿಟ್ಟು ಗಂಗನ ಚೇರ್ ಮೇಲೆ ಕೂರಿಸ್ಬಿಟ್ಟು ಮಾತಾಡಿ ಮೇಡಮ್ ಇವಾಗ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ನನಗೆಲ್ಲ ವಿಷಯನೂ ಗೊತ್ತು, ಆರೋಪ ಮಾಡಿರುವ ವ್ಯಕ್ತಿನ ನೀವು ಹುಡುಕ್ತಿದ್ದೀರಲ್ವಾ, ಶಂಕರ ಎಲ್ಲೋ ಬಚ್ಚಿಟ್ಟಿದ್ದಾನೆ, ಎಲ್ಲಿ ಇರ್ಬೋದು ಅಂತ ಹುಡುಕ್ತಿದ್ದೀರಲ್ವಾ ಅಂತ ಅಂದಾಗ ಆಶ್ಚರ್ಯವಾಗಿ ಅವಳ ಮಾತನ್ನ ನೋಡ್ತಾ ಇರ್ತಾರೆ ಕೇಳ್ಕೊಂಡು. ಏನೋ ಕುಡ್ಕ ಚೂರು ಪಾರು ಕೊಟ್ಟು ಅವನನ್ನ ಬಾಯಿ ಮುಚ್ಚಿಸ್ಬೋದು ಅಂತ ಅನ್ಕೊಂಡಿದ್ದೀರಾ, ಆದರೆ ಇವಾಗ ಅವನು ಸಿಗಾಕೊಂಡಿದ್ದಾನೆ, ಏನಾದರೂ ಹೇಳಿದರೆ ಏನು ಮಾಡೋದು ಅಂತ ಎದುರ್ಕೋತಾ ಇದ್ದೀರಾ ಅಲ್ವಾ ಅಂತ ಅಂದಾಗ ಈ ಕಡೆ ಶಿವರುದ್ರಪ್ಪನಿಗೆ ಶಾಕ್ ಆಗ್ತಾ ಇರುತ್ತೆ. ಅವಾಗ ಮತ್ತೆ ಗಂಗಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೀವು ಹೇಗೆ ಗೌರಿ ಪತನಕ್ಕೆ ಸ್ಕೆಚ್ ಆಗ್ತಿದ್ರು, ನಾನು ಹಾಗೆ ಅವಳಿಗೋಸ್ಕರ ಪತನಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ನಮ್ಮ ಅತ್ತೆಯವನು ಸಹ, ಭೈರದೇವಿ ಅತ್ತೆಯವನು ಸಹ ಅವಳನ್ನ
ಕೊಲೆ ಮಾಡಬೇಕು ಅಂತ ಪ್ರಯತ್ನದಲ್ಲಿ ಇದ್ದಾರೆ, ಆದರೆ ನಿಮ್ಮ ಜೊತೆ ಕೈ ಜೋಡಿಸಲ್ಲ, ಯಾಕೆ ಅಂದರೆ ಅವರು ಅವ್ರ ಗಂಡನ ಮೇಲೆ ತುಂಬ ಪ್ರಾಣ ಇಟ್ಟಿದ್ರು, ಆದರೆ ನೀವೇ ಅಲ್ವಾ ಕೊಲೆ ಮಾಡಿದ್ದು ಅಂತ ಹೇಳ್ತಾ ಇರ್ತಾಳೆ. ಆದಷ್ಟು ಬೇಗ ಗೌರಿ ನೆಲ ಕಚ್ಚೋದನ್ನ ನಾನು ನೋಡಬೇಕು, ಅದಕ್ಕೆ ನಾನು ನಿಮ್ಮ ಜೊತೆ ಕೈ ಜೋಡ್ಸೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಇವಾಗಲಾದ್ರೂ ನಂಬಿಕೆ ಬತ್ತಾ ನಿಮಗೆ ಅಂತ ಅಂದಾಗ ಭದ್ರಾ ನಮಗೆ ನಂಬಿಕೆ ಬಂತು ಅಂತ ಹೇಳ್ತಿದ್ರೆ ಶಿವರುದ್ರಪ್ಪ ಈ ಸುಮ್ಮನಿರ್ಲ, ನನಗೆ ಇನ್ನೂ ನಂಬಿಕೆ ಬಂದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಹಿಂಗೆಲ್ಲ ಮಾತಾಡಿ ಮರಳು ಮಾಡಿ ನಮ್ಮ ಪ್ಲ್ಯಾನೆಲ್ಲನೂ ತಿಳ್ಕೊಳ್ಳೋಕೆ ಇವಳು ಬಂದಿದ್ದಾಳೆ, ಅದಕ್ಕೆಲ್ಲ ನಾನು ಅವಕಾಶ ಕೊಡಲ್ಲ ಅಂತ ಹೇಳ್ತಾ ಇರ್ತಾನೆ. ಅವ್ನ ಮಾತಿಗೆ ಗಂಗಾ ಹೇಳ್ತಾ ಇರ್ತಾಳೆ, ನಂಬಲೇಬೇಕು, ನೀವು ನಂಬಲಿಲ್ಲ ಅಂದರೆ ಬೇರೆ ದಾರಿನೇ ಇಲ್ಲ, ಯಾಕೆ ಗೊತ್ತಾ, ಗೌರಿ ಮೇಲೆ ಬಂದಿರೋ ಅಪರಾಧ ಸುಳ್ಳು ಅಂತವ ಸದ್ಯದಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸದ್ಯದಲ್ಲೇ ಗೌರಿ ನಿರಪರಾಧಿ ಅಂತ ಗೊತ್ತಾಗುತ್ತೆ. ಅವಳು ನಿರಪರಾಧಿ ಅಂತ ಗೊತ್ತಾದರೆ ನಿಮಗೆ ಏನು ಮಾಡ್ತಾಳೆ ಅಂತ ಗೊತ್ತಲ್ವಾ ಅಂತ ಅಂದಾಗ ಶಾಕಾಗಿ ಅವರಿಬ್ಬರು ಗಂಗನ ಮುಖನ ನೋಡ್ತಾ ಇರ್ತಾರೆ. ಶಿವರುದ್ರಪ್ಪ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಏಯ್ ನನ್ನೇನು ಎದುರಿಸ್ತಾ ಇದೀಯಾ ಅಂತ ಅಂದಾಗ ಅಂಥ ಪರಿಸ್ಥಿತಿ ಬರಬಾರ್ದು, ಬಂದರೂ ನಾನು ಯಾವ ರೀತಿ ಕಾಪಾಡಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನಿಮಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಶಂಕರ್ ಅವರಿಗೆ 12 ವರ್ಷ ಕಠಿಣ ಶಿಕ್ಷೆನ ನಿರೂಪಿಸಿದ್ರು, ಆದರೆ ನಾನು ಅವರಿಗೋಸ್ಕರ ಕಷ್ಟಪಟ್ಟು ಓದು ಲಾ ತಗೊಂಡು 6 ವರ್ಷಕ್ಕೆ ಅವ್ರನ್ನ ಬಿಡಿಸ್ಕೊ ಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅವಳ ಮಾತನ್ನ ಕೇಳ್ಕೊಂಡು ಇವರಿಬ್ಬರು ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಮತ್ತೆ ಹೇಳ್ತಾ ಇರ್ತಾಳೆ, ನಂದು ಒಂದೇ ಒಂದು ಕಂಡೀಷನ್ ಅಂತ ಅಂದಾಗ ಏನು ಅಂತ ಶಿವರುದ್ರಪ್ಪ ಕೇಳ್ತಾ ಇರಬೇಕಾದ್ರೆ, ನೋಡಿ ಆ ಗೌರಿನ ಏನು ಬೇಕಾದರೂ ಮಾಡ್ಕೊಳ್ಳಿ, ತುಂಡು ತುಂಡಾಗಿ ಕತ್ತರಿಸಿ ಬೀದಿ ನಾಯಿಗಳಿಗೆ ಹಾಕಿ, ಆದರೆ ನಾನು ಶಂಕರನ ವಿಷಯಕ್ಕೆ ಭೈರವನ ವಿಷಯಕ್ಕೆ ಬರಂಗಿಲ್ಲ ಅಂತ ಹೇಳ್ಬೇಕಾದ್ರೆ ಶಾಕಾಗಿ ಅವಳ ಮುಖ ನಾನು ನೋಡ್ತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಅವ್ನ ಟಚ್ಚು ಸಹ ನೀವು ಮಾಡಬಾರ್ದು, ಆ ರೀತಿ ಇದ್ದರೆ ನಾನು ಕೈ ಜೋಡಿಸ್ತೀನಿ, ಬೇಕಾದರೆ ಹೇಳಿ ನಾಳೆನೇ ಕಮಿಟಿ ಇದೆ, ಅವಳು ತುಂಬ ಅವಮಾನ ಅನುಭವಿಸ್ಬೇಕು, ಆ ರೀತಿ ಮಾಡಬೇಕು, ಆ ರೀತಿ ಇದ್ದರೆ ಮಾತ್ರ ನಾನು ಕೈ ಜೋಡಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಇಬ್ಬರು ಸಹ ಯೋಚನೆ ಮಾಡ್ಕೊಂಡು ಬರ್ತೀವಿ ಅಂತ ಹೊರಗಡೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಇದೆಲ್ಲ ಟೆನ್ಷನಿಂದ ನಾನು ರೌಡಿ ಬೇಬಿಗೆ ಫೋನೇ ಮಾಡಿಲ್ವಲ್ಲ, ಛೇ ಅಟ್ಲೀಸ್ಟ್ ಅವಳು ನೋಡೋಕ್ಕೂ ಸಹ ಹೋಗ್ಲಿಲ್ವಲ್ಲ, ಒಂದು ಫೋನಾದರೂ ಮಾಡೋಣ ಅಂತ ಶಂಕರ ರೌಡಿ ಬೇಬಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ, ಏನು ನಾನು ಬ್ಯಾಡ್ ಬಾಯ್ ಕಾಲ್ ಮಾಡ್ತಿದ್ದೇನೆ ಅಂದ್ಬಿಟ್ಟು ರಿಸೀವ್ ಮಾಡಿ, ಯಾಕೆ ಫ್ರೆಂಡ್ ನಾನು ನೋಡೋಕ್ಕೆ ಬರಲೇ ಇಲ್ವಲ್ಲ ನೀನು ಅಂತ ಕೇಳ್ತಾ ಇರ್ತಾಳೆ. ತುಂಬ ಬ್ಯುಸಿ ಇದ್ದೆ ಅದಕ್ಕೋಸ್ಕರ ಬಂದಿಲ್ಲ, ಆದರೆ ನನಗೂ ಬೇಜಾರಾಗ್ತಿದೆ ನನ್ನ ರೌಡಿ ಬೇಬಿ ನಾನು ನೋಡಲಿಲ್ವಲ್ಲ ಅಂತ ಶಂಕರ ಹೇಳ್ತಾ ಇರ್ತಾನೆ. ಮತ್ತೆ ಈ ಕಡೆ ಭುವಿ ಹೇಳ್ತಾ ಇರ್ತಾಳೆ, ನೀನು ನೋಡಲಿಲ್ಲ ಅಂತ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳ್ಕೊಂಡು ಶಂಕರ ಬೇಜಾರಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ನಿನ್ನನ್ನು ಒಂದ್ಸಲನಾದರೂ ನಾನು ನೋಡಬೇಕು, ಇಲ್ಲ ಅಂತ ನನಗೆ ತುಂಬ ಬೇಜಾರಾಗುತ್ತೆ ಬ್ಯಾಡ್ ಬಾಯ್ ಅನ್ಬೇಕಾದ್ರೆ, ನನಗೂ ಅಷ್ಟೇ ಊಟ ತಿಂಡಿ ಏನೂ ಮಾಡೋಕ್ಕಾಗಲ್ಲ, ನಾನು ಡೈಲಿ ಸ್ಕೂಲ್ ಹತ್ರ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಕಾಲಾದರೂ ಮಾಡ್ತೀನಿ, ನಾನು ಮಾಡಲಿಲ್ಲ ಅಂದರೆ ನೀನಾದರೂ ಮಾಡು ಪುಟ್ಟ ಅಂತ ಹೇಳ್ತಿರ್ಬೇಕಾದ್ರೆ, ಹೋಗು ಬ್ಯಾಡ್ ಬಾಯ್ ನೀನು, ನಾನು ಡಿಸ್ಟರ್ಬ್ ಮಾಡ್ತೀನಿ ಅಂತ ನನ್ನ ನಂಬರ್ನ ನೀನು ಬ್ಲಾಕ್ ಮಾಡ್ಕೊಂಡಿದ್ಯಾ ಅಲ್ವಾ ಅಂತ ಅನ್ಬೇಕಾದ್ರೆ ಶಾಕಾಗಿ ಇದೇನಿದು ಈ ಥರ ಹೇಳ್ತಾಳಲ್ಲ ಅಂತ ಫೋನ್ನ ನೋಡ್ತಾ ಇರ್ತಾನೆ. ಆಗ ಶಂಕರ್ ತೆಗೆದು ನೋಡಿದಾಗ ಅದು ಬ್ಲಾಕ್ ಆಗಿರುತ್ತೆ. ನಾನು ಮಾಡಿದ್ನ ಅಂದಾಗ ಹೌದು, ಮತ್ತೆ ಇನ್ಯಾರು ಮಾಡ್ತಾರೆ, ನಾನು ಮಾಡಿದರೆ ಅದು ಕಟ್ಟಾಗುತ್ತೆ, ನೀವು ಮಾಡಿದರೆ ಕನೆಕ್ಟ್ ಆಗುತ್ತೆ, ನಾನು ಅಷ್ಟು ಕೆಟ್ಟವಳಾ ಬ್ಯಾಡ್ ಬಾಯ್ ಅಂತ ಕೇಳ್ತಾ ಇರ್ತಾಳೆ.
ಎಲ್ಲ ಏನೂ ಇಲ್ಲ ಪುಟ್ಟ, ನಾನು ಒಂದ್ಸಲ ನೋಡ್ಕೋತೀನಿ, ಮೊಬೈಲ್ ಚೆಕ್ ಮಾಡ್ಕೋತೀನಿ ಅಂದಾಗ ಸರಿ ಆಯಿತು ಬಾಯ್ ಅಂತ ಒಂದು ಅಪ್ಪನಿಗೆ ಕಿಸ್ ಕೊಟ್ಬಿಟ್ಟು ಈ ಕಡೆ ಭುವಿ ಫೋನ್ ಇಡ್ತಾಳೆ. ಅವಾಗ ಟೆನ್ಷನ್ ಮಾಡಿಕೊಂಡು ಹಾಗೆ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾನೆ ಶಂಕರ, ಅಲ್ಲ ಅವತ್ತು ನೋಡಿದರೆ ನನ್ನ ಪರ್ಸಲ್ಲಿರೋ ಆಧಾರ್ ಕಾರ್ಡು ಕಬೋರ್ಡಲ್ಲಿ ಬಿದ್ದಿತ್ತು, ಇವಾಗ ನೋಡಿದರೆ ನನ್ನ ಭುವಿ ನಂಬರು ಈ ಥರ ಬ್ಲ್ಯಾಕ್ ಆಗಿದೆ, ಇದು ಆಕಸ್ಮಿಕವಾಗಿ ಆಗಿದೆ ಅಥವಾ ಯಾರಾದರೂ ಬೇಕು ಅಂತ ಏನಾದರೂ ಮಾಡ್ತಾ ಇದ್ದಾರಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶಿವರುದ್ರಪ್ಪ ಕೇಳ್ತಾ ಇರ್ತಾನೆ, ಭದ್ರೆ ಅವಳನ್ನ ನಂಬೋದಿಲ್ಲ ಅಂತ ಅನ್ಬೇಕಾದ್ರೆ ಇವಳ ಮುಖ ನೋಡಿದರೆ ನಂಬೋಕು ಅಂತ ಅನ್ನಿಸ್ತಿದೆ ಅಂತ ಅಂದಾಗ ಮುಖ ನೋಡಿ ಮಾತಾಡೋಕ್ಕೆ ಇದೇನು ಭೈರಪುರ ಸಂತೆನೇನು ಅಂತ ಬೈತಾ ಇರ್ತಾನೆ. ಮತ್ತೆ ಭದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನಮ್ಮ ಹತ್ರ ಶಕ್ತಿ ಇದೆ, ಧೈರ್ಯಶಾಲಿ ಎಲ್ಲ ಇದೆ, ಆದರೆ ಬುದ್ಧಿ ಇಲ್ಲ ಅಂತಂದಾಗ ಏನೆಲ್ಲ ಹೇಳ್ತಿದ್ಯಾ ಅಂದಾಗ ಮತ್ತು ಇನ್ನೇನಪ್ಪಯ್ಯ, ಅವಳು 12 ವರ್ಷ ಇದ್ದಿದ್ದ ಜೈಲು ಶಿಕ್ಷೆನ ಶಂಕರನಿಗೆ 6 ವರ್ಷ ಮಾಡಿಸಿದಾಳೆ ಅಂತಂದರೆ ಅವಳಿಗೆ ಶಾನೆ ಬುದ್ಧಿ ಐತೆ ಅಂತ ಹೇಳ್ತಾ ಇರ್ತಾನೆ. ಆದರೆ ಅವಳನ್ನ ಹೆಂಗ್ಲ ನಂಬೋದು, ನಮಗೆ ದ್ವೇಷ ಇರೋದು ಆ ಭೈರದೇವಿ ಶಂಕರ ಮತ್ತು ಗೌರಿ ಮೇಲೆ. ಇವಳು ನೋಡಿದರೆ ಶಂಕರನ ಟಚ್ ಮಾಡಬಾರ್ದು, ಅವರಿಬ್ಬರನ್ನ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದು ಹೆಂಗ್ಲ ನಾವು ಮಾಡೋಕ್ಕಾಗುತ್ತೆ ಅಂದಾಗ ಇವಾಗ ಹ್ಞೂ ಅಂತ ಹೇಳಪ್ಪ ಅಂದಾಗ ಏನ್ಲ ಹಿಂಗಂತೀಯ ಅಂದಾಗ ನಾವು ಮನೇಲಿ ಹೆಂಗಸ್ರು ಮಾತನ್ನ ಯಾವ ಥರ ಕೇಳಿದ್ದೀವ, ಆ ಸುಮ್ಮನೆ ಇವಾಗ ಹ್ಞೂ ಅಂತ ಕತ್ತಲಾಡ್ಸು, ಆಮೇಲೆ ನಮಗೆ ಬೇಕಾದಂಗೆ ನಾವು ಮಾಡ್ಕೊಳ್ಳೋಣ, ಶಂಕರನ ಶಿವಪದಕ್ಕೆ ಕಳ್ಸೋಣ, ಅವಾಗ ಇವಳು ತಾನೇ ಏನು ಮಾಡ್ಕೋತಾಳೆ ಅಂತ ಅಂದ್ಕೊಂಡು ನಗಾಡ್ತಿರ್ಬೇಕಾದ್ರೆ ಹಂಗಂತೀಯ ಅಂತ ಶಿವರುದ್ರಪ್ಪ ಕೇಳ್ತಾ ಇರ್ತಾನೆ. ಮತ್ತೆ ಭದ್ರ ಹೇಳ್ತಾ ಇರ್ತಾನೆ, ಏನಪ್ಪಯ್ಯ ಮೀನ ಮೇಷ ಎಣಿಸಿದ್ಯಾ, ಬಾ ಹೋಗೋಣ ಕೈ ಜೋಡ್ಸೋಣ ಅಂತ ಬಂದಾಗ ಮಾತಾಡ್ಕೊ ಬಂದ್ವಿ ಅಂತ ಬಂದ್ಬಿಟ್ಟು ಗಂಗನ ಹತ್ರ ಬರ್ತಾರೆ. ಅವಾಗ ನನ್ನ ಮೇಲೆ ನನ್ನ ಮಾತಿನ ಮೇಲೆ ನಂಬಿಕೆ ಇದ್ದರೆ ಕೈ ಜೋಡಿಸಿ ಅಂತ ಅಂದಾಗ ಮೂರು ಕೈ ಜೋಡಿಸ್ತಾ ಇರ್ತಾರೆ. ಹಾಗೆ ಮೂರು ಜನ ನಗಾಡ್ತಿರ್ತಾರೆ. ಮತ್ತೆ ಈ ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ನಾಳೆ ನೀವೇನು ಕೆಲಸ ಮಾಡಬೇಕು ಅಂತ ಅಂದರೆ ಆ ಕಮಿಟಿ ಮುಂದೆ ಹೇಗಿದ್ರು ಶಂಕರ ಅವನು ಸುಳ್ಳು ಸಾಕ್ಷಿಗಾರನ ಕರ್ಕೊಂಡ್ಬರ್ತಾ ಇರ್ತಾನೆ. ಆದರೆ ಆ ಸಾಕ್ಷಿಗಾರನ ಇಲ್ದಂಗೆ ಮಾಡಬೇಕು ಅಂದಾಗ ಅದೆಲ್ಲ ಹೇಗೆ ಸಾಧ್ಯ, ಅವನು ಎಲ್ಲೋ ಬಚ್ಚಿಟ್ಟಿದ್ದಾನೆ ಗೊತ್ತಿಲ್ಲ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ನಾನಿದ್ದೀನಲ್ವಾ ಶಂಕರ ಹೊರಡ ಇನ್ಫಾರ್ಮೇಷನ್ ಎಲ್ಲನೂ ಕೊಡ್ತೀನಿ, ನೀವು ಅರ್ಧ ದಾರಿಯಲ್ಲಿ ಅವನ್ನ ಮುಗಿಸ್ಬಿಡಿ ಅಂತ ಅಂದಾಗ ಒಳ್ಳೆ ತಲೆ ಇದೆ ಗಂಗವ್ವ ಅಂತ ಹೇಳ್ಕೊಂಡು ಮೂರು ಜನ ನಗಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.